ಈಗೇನ್ ಗೊತ್ತಾ?
ಯಾಕಣ್ಣ?
ಅಷ್ಟೇ ಅಣ್ಣ ಆಗೋದೇ ಬಿಡು.
ಬಾ ಬಾ ನಿಶು, ಬಾ, ನಾವು ಒಳಗ್ ಹೋಗೋಣ.
ನನ್ ಡಾನ್ಸ್ ಮೆಚ್ಚಿ ಐನೂರು ರೂಪಾಯಿ ಕೊಟ್ಟಿರೋ ಪಂಚಾಯತಿ ಪರಮೇಶಿ ಅವ್ರಿಗೆ ಧನ್ಯವಾದಗಳು. ಎಲ್ಲಿದ್ದೀರಾ ಪಂಚಾಯತಿ ಪರಮೇಶಿ ಮಾಮ? ಉಮ್ಮ, ಉಮ್ಮ.
ಸತ್ಯವಾಗ್ಲು ಕಣೆ, ದೇವರಾಣೆಗೂ ನಾನು ಅವಳಿಗೆ ಐನೂರು ರೂಪಾಯಿ ಕೊಟ್ಟಿಲ್ಲ ಕಣೆ.
ಲೇ ಪಂಚಾಯ್ತಿ, ಒಂದ್ ಕೆಜಿ ಅಕ್ಕಿ ತಗೊಳಕ್ ಯೋಗ್ತಾ ಇಲ್ಲ, ಬಿಚ್ಚೆಗಳು ಐನೂರು ರೂಪಾಯಿ ಕೊಟ್ಟಿದ್ಯಾ? ಏನ್ ನಿನ್ ಹೆಂಡತಿ ಕೇಳಲ್ವಾ ಅಂತ?
ದಬ್ಬಾಕಿದ್ಯಾ ಹೇಳು ಇಲ್ಲಿ.
ಇಲ್ಲಿ ಸ್ನಾನ ಮಾಡ್ಬಿಟ್ಟು ಒಳಗಡೆ ಬಕೆಟ್ ದಬಾಕಿದ್ದೀನಿ.
ನೀವು ಬಿಗ್ ಬಾಸ್ ಮನೆ ಒಳಗಡೆ ಬರೀ ಬನಿಯನ್ನೇ ಹಾಕೊಂಡು ಓಡಾಡ್ತಾ ಇರ್ತೀರಾ. ಯಾವ್ದಾದ್ರು ಒಂದು ಬ್ರ್ಯಾಂಡಿಗೆ ನೀವೇನಾದ್ರೂ ಕೊಲಾಬ್ರೇಷನ್ ಮಾಡ್ತಾ ಇದ್ದೀರಾ?
ಈಗ ಅದಕ್ಕೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ ತುಂಬ ತುಂಬಾ ಜನ ಸೀರೆ ಹಾಕೊಂಡಿರ್ತಾರೆ, ಹಂಗನ್ಬಿಟ್ಟು ರೇಷ್ಮೆ ಸೀರೆ ಅಂಗಡಿಗೆ ಕೊಲಾಬ್ರೇಷನ್ ಹಾಕ್ಬಿಟ್ಟು ಬಂದಿರ್ತಾರೆ ಹೊರಗಡೆ ಅಂತೂ ಹೇಳಕ್ಕಾಗಲ್ಲ. ಅಲ್ಲ, ಇನ್ನೂ ಎಲ್ಲ ನೋಡ್ದೆ, ಅಯ್ಯೋ ಬೈ ಭಯಂಕರ ಸುಳ್ಳು ಹೇಳ್ತಾರೆ ಮೇಡಮ್, ಸತ್ಯವಲ್ವೇ? ಈ ಗೆಜ್ಜೆನೆಲ್ಲ ಆಳಿಸ್ಬಿಡುದು, ಆಳಿಸ್ಬಿಟ್ಟು ನಾನು ಆಡ್ಸೇ ಇಲ್ಲ, ಗೆಜ್ಜೆ ನನ್ನ ಕೈಲೇ ಇರಲಿಲ್ಲ ಅಂತ ಹೇಳೋದು. ಅದನ್ನ ಕಣ್ಣಾರ, ಅದು ಏನ್ ಗೊತ್ತಾ, ನೋಡ್ದೇನೆ ಕ್ಯಾಮ್ರಾ ಅದೇ ಅಂತ ಗೊತ್ತಿದ್ದು ಸುಳ್ಳು ಹೇಳ್ತಾರಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಬೇಜಾರು.
ನೀವು ಕಾಮ್.